ನನ್ನ ಗೆಳೆಯರೊಬ್ಬರು ಎಣ್ಣೆ ಅಂಗಡಿ ಇಟ್ಟಿದ್ದರು. ಒಮ್ಮೆ ನಾನು ಅವರ ಅಂಗಡಿಗೆ ಹೋಗಿದ್ದಾಗ ಒಬ್ಬಾತ ಅವರಲ್ಲಿಗೆ ಬಂದು, ನಿಮ್ಮಲ್ಲಿ ತಾಜಾ ಒಳ್ಳೆಣ್ಣೆ ಇದೆಯೇ ಎಂದು ಕೇಳಿದ. ಓಹೋ, ತುಪ್ಪಕ್ಕಿಂತಲೂ ಶುದ್ಧವಾದ ಎಣ್ಣೆ, ಕೃಷ್ಣ ಆಯಿಲ್ ಮಿಲ್ಲಿನ ತಯಾರಿಕೆ. ನನ್ನ ಮನೆಯಲ್ಲಿ ನಾನು ಕೂಡ ಉರಿಸಲು, ಊಟ ಮಾಡಲು ಎಲ್ಲದಕ್ಕೂ ಅದನ್ನೇ ಉಪಯೋಗಿಸುತ್ತೇನೆ. ನಿನ್ನೆ ತಾನೇ ಹೊಸತಾಗಿ ಬಂದ ಮಾಲು, ಎಷ್ಟು ಕೊಡಲಿ ನಿಮಗೆ ಎಂದು ಒಂದೇ ಬಾರಿಗೆ ಒಂದೇ ಉಸಿರಿನಲ್ಲಿ ನನ್ನ ಗೆಳೆಯರು ಕೇಳಿಯೇ ಬಿಟ್ಟರು. ಬಂದಾತ ಹೇಳಿದ, ಏನೂ ಬೇಡ, ನಾನು ಕೃಷ್ಣ ಎಣ್ಣೆ ಮಿಲ್ಲಿನ ಡಿಸ್ಟ್ರಿಬ್ಯೂಟಿಂಗ್ ಮ್ಯಾನೇಜರ. ನೀವು ಎಣ್ಣೆ ಒಳ್ಳೆಯದಿಲ್ಲ ಎಂದು ದೂರು ಕೊಟ್ಟಿದ್ದೀರಿ, ವಿಚಾರಣೆಗಾಗಿ ಬಂದಿದ್ದೆ ಎಂದು ಹೇಳಿ ಅವನು ಹೊರಟು ಹೋದ.